Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪನನೆ ಎನ್ನು ಏರ್ಪುರೆನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ಏನಿದೆ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲೆ. ದಾದ ಪಂಡ ಸ್ಕೂಲ್ ಬನ್ನ ಏನ್ ಮೀನ್ ಪತಂಬ ಇದೆ ಪುದಾರ್ ಗೊತ್ತುಜ್ಜೆಂಕೆ ಏನಂದ್ರೆ ನಿಕ್ಲೆಗ್ ಏರ್ಲ ಏರೆಗ್ಲ ಗೊತ್ತಿತ್ತಂಡ ಪಲ್ಲೆ. ಅಲ್ಲೇ ಒಂದು ಭೂತಾಯ್ದಲ್ಲೇ ಕೊಂಡು ಮುಕುಲ್ ಬಂಗುಡೆ ಬಂಗುಡೆ ಪನೊಂದಿತ್ತೇರು. ಒಂದು ಬಂಗುಡೆ ಹತ್ತಂದು ಎಂಕ್ಲೆಗ್ಲ ಗೊತ್ತಿತ್ತುಂಡು. ಅಂಡ ಎಂಚಿನಂದು ಗೊತ್ತುಜ್ಜಿ. ಒಂದು ಊರುಡ್ಲ ತಿಕ್ಕುಂಡು ಮೀನು ಏನಂದು ಗೊತ್ತುಜ್ಜಿ ಏರೆಗ್ಲ ಗೊತ್ತಿತ್ತಂಡ. ಗುಮ್ಮೆದ ಮೀನತ್ತ ಬಿದೆ ಇತ್ತನೆ ಪಾರ್ ಬತ್ತೆಂದು ಏನ ಮೀನ್ ಪನ್ನಾಗ ತುಳಿಂಚ ಉಂಡು ಮೀನ್. ಅಂಚ ಮಸ್ತ್ ಮೆದು ಉಂಡು, ಬೊಕ ಹೆಚ್ಚ ಮುಳ್ಳು ಹೆಜ್ಜಿಗೆ. ಅಂಚ ಸ್ಕೂಲ್ ಬನ್ನ ಪತಂಬತ್ತೆ ಕೋಡೆಲ ಮೀನ್ ತಿಗಿಜತೆ. ಐಕ್ಕೋಸ್ಕರ ಇನಿ ಪತ್ತೊಂಬತ್ತನ್ನು. ದಾದ ಪಂಡ ಜಿಯಾನಿಗೆ ಒಂಜಿ 4 ದಿನ ರಜೆ ಉಂಡು. ನಾನೇ ಅಂದಲ ಮಾರ್ಕೆಟ್ ಪೋಪುಜಿ. ಐಕ್ಕೋಸ್ಕರ ಏನ್ ಮೀನ್ ಕನತ್ತದಿಂದ ಇಪ್ಪುಂಡು ಒಂಜಿ 4 ದಿನ ರಡ್ಡ್ ರಡ್ಡ್ ಮೀನ್ ಫ್ರೈ ಮಲ್ಪೊಲಿ ಅತ್ತ ಅಂದ್. ಮೂಲು ಏನು ಫ್ರೈ ಅಂದ್ ಮುಂದೆ ತೀತೆ ಮೀನು ನೆಟ ಉಂದು ಎತ್ತ ಮಂಡೆ ಪೂರ ದೆತ್ತೆ. ನಾನು ಐಕ್ ಏನ ಕಟ್ಟು ಪೂರ ಪಾಡ್ರುಂಡು ಫ್ರೈ ಮಲ್ಪುಗ ಅಂದ್. ಮೂಜಿ ಮೀನ್ ದೆತ್ತೆ ದೀತೆ ಮೂಲು. ಐತ ತೆತ್ತಿಲ ಎತ್ತಂತಲೆ ಮೀನ್ದ ತೆತ್ತಿಲ ಉಂಡು. ಬೊಕ್ಕದ ಮೀನು ಮಲ್ದಿಜಿ ಉಂದಿಯಾನ ಇನಿ ಮಲ್ಪುಜಿ. ಬೊಕ್ಕದ ಮೀನು ಇನಿ ಖಾಲಿ ಎಂಕ್ಲೆಗ್ ಮೂಜಿ ಜನಕ್ಕೂ ಮೂಜಿ ಮೀನು ಫ್ರೈ ಇಕ್ಕಂದು ದೆತ್ತೆ ದೀನಿ. ಉಂದು ಅಂದೆಲ್ಲ ಸಾರು ಮಲ್ಪುಗ ಅಂದುಲ್ಲೆ. ತೂಕ ಏತ್ ಒರ್ಂಬ ಮೀನು ಉಂಡು. ಐತ ಮೂಜಿ ಮೀನು ಪಂಡ ಒರ್ಂಬೋಡು ಆಜಿ ಮೀನುಂಡು. ಆಜಿ ಮೀನು ಪಂಡ ಒಂದೇನು ತುಂಡು ಮಲ್ಪೊಲಿ ತುಲಿ ಇದಿದ್ ಮಲ್ಲುಂಡತೆ ತುಂಡು ಮಲ್ಪೊಲಿ ತಲ ನಮ್ಮ ಬಿಸಲೆಗೆ ಇಡೀ ಇಡೀ ಪಾಡುಜತೆ. ಐಕ್ಕೋಸ್ಕರ ಉಂದು ಯಾನ್ ಯಾನ್ ಟ್ಯೂಷನ್ ಬುಡ್ದು ಬರ್ತದೆ ಕ್ಲೀನ್ ಮಲ್ಪೆ ಅಂದೆ. ಯಾನ್ ಒಂದೇನು ಒಟ್ಟಿಗೆ ಕ್ಲೀನ್ ಮಲ್ತದೋಡು. ಯಾನ್ ಏನಕ್ಕೆ ಗೊತ್ತುಂಡು ಮೂಜಿ ಬೇಗ ಕ್ಲೀನ್ ಮಲ್ತೇನೆ. ಬೊಕ್ಕ ಉಪ್ಪು ಪುಲಿ ಖಾರ ಒಯ್ತೊನು ಜೊತೆ. ಐಕ್ಕೋಸ್ಕರ ಒಂದೇನು ಮೂಜಿ ಏನೊಂದು ಅರ್ಜೆಂಟ್ ಮಲ್ತೇನೆ. ಬೊಕ್ಕದ ಮೀನು ಟ್ಯೂಷನ್ ಪೋದು ಬರ್ತದೆ ಕ್ಲೀನ್ ಮಲ್ಪೆ ಪಂದ್. ಅಂಚ ನಮ್ಮ ಫ್ರಿಜ್ ಇರ್ದಿಕ ಬೊಕ್ಕ ಇಜ್ಜಿಂಡ ಪಿದಾಯ್ದಿಂದ ನಾವು ಹಾಳಾಗತ್ತೆ. ಐಕ್ಕೋಸ್ಕರ ಮೂಜಿ ಯಾನ್ ಫ್ರಿಜ್ಜಿ ತೋಜ್ಜಿ ಒಂದು ನಿಮಿಷ. ಎನ್ನ ಫ್ರಿಜ್ಜಿಲ ತುಲಿಗೆ ಪೂರ ಕ್ಲೀನ್ ಮಲ್ತ್ ದೀತೆ. ಹೆಚ್ಚ ದಾಲ ಇಜ್ಜಿ ಫ್ರಿಜ್ ಇಡ್ಲೆ ದೀಪುಜಿ ದಾಲ. ಮೂಲು ತೂವೊಲಿ ಮೀನುಗ್ ಪೂರ ಮಸಾಲ ಪಾಡ್ದ್ ದೀಯ. ಮೂಲು ಒಂಚೂರು ತೆತ್ತಿ ಉಂಡು ತುಲೆ. ರಡ್ಡ್ ಮೀನ್ಡ್ ಮಾತ್ರ ತೆತ್ತಿ ಇತ್ತುಂಡು, ಒಂಜಿ ಮೀನ್ಡ್ ತೆತ್ತಿ ಇತ್ತಿಜಿ. ಶೋಕ್ ಮಲ್ತ್ ಮಸಾಲ ಪಾಡ್ದ್ ದೀಯೆ. ನಾನು ಫ್ರಿಜ್ ಇಡು ಒಂತೆ ಪೊರ್ತು ದೀವೆ. ದಾಯೆ ಪಂಡ ಕೈ ಫ್ರೈ ಮಲ್ಪರ ಟೈಮ್ ಉಂಡತೆ, ಐಕ್ಕೋಸ್ಕರ. ಮೀನಿಗೆ ಶೋಕ್ ಮಲ್ತ್ ಮಸಾಲ ಪಾಡಿಯೆ. ಯಾನ್ ಮೀನು ಫ್ರೈ ಮಸಾಲದ ಪೊಡಿ ಇಪ್ಪುಂಡತೆ, ಅವು ಇತ್ತಂಡ ಅವೇ ಪಾಡ್ನು. ಇಜ್ಜಿಂಡ ಮುಂಚಿದ ಪೊಡಿ ಪೂರ ಪಾಡ್ದು ಮಸಾಲ ರೆಡಿ ಮಲ್ಪುನು. ಇನಿ ಲಂಚೆನೆ ಮುಂಚಿದ ಪೊಡಿ ಅವು ಒಂದು ಪೂರ ಪಾಡ್ದು ಮಸಾಲ ಫ್ರೈ ಮಲ್ತೆ. ಬೊಕ ಯಾನ್ ಅವು ಧನಿಯಾ ಅವು ಒಂದು ಪೂರ ದಾಲ ಪಾಡ್ರ ಪೋಪುಜಿ. ಯಾನ್ ಸಿಂಪಲ್ ಆದೆ ಮಲ್ಪುನು. ಮಸ್ತ್ ಸಲ ನಿಕ್ಲೆ ತುಜಪ್ಪಾಲ ತುಜಪ್ಪದೆ. ಅಂಚ ಇತ್ತೆ ಮಸಾಲ ಪಾಡ್ದು ಫ್ರಿಜ್ ಇರ್ದಿದ್ದು ಬುಡಿಯೆ. ಮೂಲಿತ್ತೆ ಬೆಚ್ಚ ನೀರಾಂಡ್ ಪರ್ರ ಎಡ್ದು ಬೊಕ್ಕ ಮೂಲಿತ್ತೆ ನುಪ್ಪುಗು ರೆಡಿ ಮಲ್ತೊಂದುಲ್ಲೆ. ಪಂಡ ನುಪ್ಪು ದೀತೆ ಕೊದ್ದಿಯಾರ ಪಂದ್. ಐಡ್ದು ಬೊಕ್ಕ ನೀರು ತಿಕ್ಕುದಿಜಿನಿ. ಇನಿ ನೀರು ಜಿಂಜಾರುಂಡು. ಅಂಚ ಕಾತು ಕುಲ್ದುನಿತ್ತೆ ಈ ಮೇಟ ಐಕೆ ಉಂತುದುನು ಲೆತ್ತುಂಡ ಕೇನು ಜೊತೆ. ಅಂಚ ಇಜ್ಜಿ ನಕ್ಲೆ ಕೂಡ ತಿರ್ತು ಬರೋಡು ಆಪುಂಡು. ಐಕೋಸ್ಕರ ಎಣ್ಣೆಟ ಉಂತುಂಡ ರಗಲೆಪ್ಪುಜಿ ಇಂದು. ಕಶ್ಪುಲ ಮಲ್ಪನ ಕೆಲಸ ಇಜ್ಜಿ, ಇನಿ ಮೀನು ಫ್ರೈ ಮಲ್ಪನ ಒಂಜಿ ಕೆಲಸ ಉಂಡಾತೆ. ಯಾನ್ ಮಧ್ಯಾಹ್ನ ಶೀರ ಮಲ್ತಿತ್ತೆ ಜಿಯನ್ನ ಟಿಫಿನ್ಗಂದು. ಮುದ್ಲೆ ಜಿಯನ್ನ ಪೊಪ್ಪಗಂದು ಒಂಚೂರು ದೀತೆ ಮೂಲು ಶೀರ ತೂಲೆ. ದಾದ ಪಂಡ ಗೋಡಂಬಿ ದ್ರಾಕ್ಷಿ ಅವು ಪೂರ ದಾಲ ಪಾಡ್ದಿಜ್ಜಿ, ದಾಲ ಪಾಡ್ದಿಜ್ಜಿ, ಖಾಲಿ ಇಂಚೆನೆ ರವೆ ಒಂಚೂರು ಮಲ್ದೆ. ದಾದ ಪಂಡ ಜಿಯನ್ನಕ್ಲೆಗ್ ಬಿಸ್ಕೆಟ್ ಪೂರ ಕೊನೊಂಡ ನೆರ್ಪೆರಿಗೆ ಒರೊರ ಕೊರ್ಪೇನು, ಒರೊರ ದಿನೋಲ ಇನೆ ಕೊರ್ಂಡ ಪಾಪ ಅಕ್ಲೆಗ್ಲ ನೆರಡೆ ಕೇನೋಡು ಆಪುಂಡತೆ. ಐಕೋಸ್ಕರ ಇನಿ ಶೀರ ಮಲ್ದದನು. ಯಾನ್ ಇನಿ ಎಲ್ಲ ಸ್ಕೂಲ್ ನಿಮಿತ್ತಂಡು ಎಲ್ಲ ದೋಸೆ ನಿಮಿ ಮಲ್ಪುಗ ಅಂದ್ ಎಲ್ಲ ರಜೆ ಉಂಡತೆ. ಅಂಚ ತೂವೊಡು ಮೀನ್ದ ನಿಮಿ ಸಾರು ನಿಮಿ ಮಲ್ತೆಂಡು ಇನ್ನೆಲ್ಲ ಅಡ್ಡೆ ಮಲ್ಪುಗ ಅಂದುಲ್ಲೆ ತೂಕ ಇನ್ನ ಆಪುಂಡು ಅಂದು. ಅಂಚ ಇನಿ ಮಲ್ಪರ್ಲ ಟೈಮ್ ಇತ್ತಿಜತೆ ಅಂಚ ಅದು ಬೊಕ ಕಶ್ಪು ಉಂಡು ಪೊಕ್ಕಡೆ ವೇಸ್ಟ್ ಮಲ್ಪುಂದ ಎಂದು. ಅಂಚ ನನ್ನ ಮೀನು ಫ್ರೈ ಮಲ್ಪುನ ತಿಕ್ಪೆ ಅನ್ನಿಕ್ಲೆ. ಇತ್ತೆ ಮೀನು ಫ್ರೈ ಮಲ್ತೊಂದುಲ್ಲೆ, ರವಟ್ ಫ್ರೈ ಮಲ್ತೊಂದುಲ್ಲೆ. ಇದು ನರಿತ ಪೊಡಿ ಹೊರಗೆ ಮಲ್ತೆ, ಇನಿ ರವಟ್ ಮಲ್ತೊಂದುಲ್ಲೆ. ರವಟ್ ಅಂಡ ಒಂದು ತಿಂತೆ ಆಪುಂಡತೆ, ಖಡಕ್ ಆಪುಂಡು. ಐಕ್ಕೋಸ್ಕರ ರವಟ್ ಫ್ರೈ ಮಲ್ಪುನು. ಉಂದು ಪೂರ ಮೀನುಂಡತೆ ಜೋಕ್ಲೆ ಕೊರ್ರ ಎಡ್ಡೆ ಆಪುಂಡು. ಪಂಡ ಮೆದು ಉಂಡು, ಮುಳ್ಳುಲ ತಿಪ್ಪುಜತೆ, ಐಕ್ಕೋಸ್ಕರ. ಮೀನ್ದ ತೆತ್ತಿ ಐನ ನೆಟ್ಟ್ ರವಟ್ ಪಾಡ್ದು ಈಗ ಒಂದು ಕಮೆಂಟ್ ಬರ್ತೇನೆ, ಇರು ಇಲ್ಲದ ಪಿದಾಯಿಲ ಪೋದು ಬೊಂಬೈಡ್ ವೀಡಿಯೋ ಮಲ್ಪೊಲೆ ಎಂದ್. ಮಲ್ಪೊಲಿ ದಾದ ಪಂಡ ಎಂಕಿಂಚ ಹೆಚ್ಚ ದೂರ ಒರ್ತಿ ಪೂರ ಪೋದು ಗೊತ್ತುಜ್ಜಿ, ಗೊತ್ತುಲ ಇಜ್ಜಿ. ಬೊಕ್ಕ ಕಡಪುರ್ನಲ್ಲಿ ಇಜ್ಜಿ ಮೂಜಿ ಅನ್ನ ಪೊಪ್ಪ. ಇತ್ತೆ ಒಂಚೂರು ಊರು ಪೋದು ಫಸ್ಟ್ ಟೈಮ್ ಊರು ಪೋಯೆ ಅಂಚ ಪಂಡ ಇಂಕ್ ನೆಟದ ಆತ್ ಪ್ಲೇಸ್ ಗೊತ್ತಿಜ್ಜಿ. ಊರುಡಂಡ ಒಕ್ಕೆ ತಿರ್ಗೆ ಪನ್ಪುನ ಧೈರ್ಯ ಉಂಡು. ಆಂಡ ಇಂಕ್ ನೆಟದ ಆತ ಪ್ಲೇಸ್ ಗೊತ್ತಿಜ್ಜಂದೆ ಹತ್ರ ಜಿಯನ್ನ ಪೊಪ್ಪನೆ ಕಾಪೊಡು ಆಪುಂಡು. ಯಾನ್ ಬೊಕ್ಕ ಇಲ್ಲಡೆ ಇಪ್ಪುನೇರ್ದಾತ್ರ ಉಂಡತೆ ನೆಟದ ಎಂಕ್ ವೀಡಿಯೋ ಮಲ್ಪರ ಆಪುಂಡು ಜಾಸ್ತಿ. ಪನೊಂದುಲ್ಲೆ ಜಿಯನ್ನ ಪೊಪ್ಪಡಲ, ಇಲ್ಲದ ಉಲಾಯ್ಡೆ ವೀಡಿಯೋ ಪೂರ ಮಲ್ತಲೆ, ವ್ಯೂಸ್ ಪೋಪುಜಿ, ಪಿದಯಿ ಪೂರ ಪೋಯಿಂದ್. ಅರೆಗ್ಲ ಟೈಮ್ ತಿಕ್ಕು ಜೊತೆ ಟೈಮ್ ತಿಕ್ಕನಾಗ ಒಂಜಿ ದಿನ ರಜೆ ಪೂರ ಇತ್ತಂಡೆ ಏನ್ ಆಪುಂಡು, ಅಕ್ಲೆಗ್ಲ ಆಪುಂಡು ಮನಸ್ಸು ಇಲ್ಲ ರೆಸ್ಟ್ ಮಲ್ಪುಗ ಅಂದ್. ಅಂಚಾದ್ ತೂಕ ಏನ್ ಆಪುಂಡು ಉಂದು. ಎಂಕ್ ಚಮಚ ಪೂರ ಉಂಡತೆ ಇಡೀ ನಾಡೋಡು ಉಂದಿಜ್ಜಿ. ದಾದ ಪಂಡ ನೆಟೇನೆ ಪೂರ ಚಮಚ ಬ ಅವು ಏನ ತವ ಅವು ಪೂರ ದೀವರ್ ನೆಟೇನೆ ಮಲ್ತ್ ಬುಡ್ಪೆರ್. ಎಂಕ್ ಮಾತ್ರ ಎಕ್ಕುಜಿ ಆತೆ, ಒಂಚೂರು ಬಂಗ ಬರೊಂದು ಉಪ್ಪುಂಡು. ಎಂಕ್ಲೆನ ಸ್ಲ್ಯಾಪ್ ಒಂಚೂರು ಅಗಾಲ ಉಂಡತೆ, ಅಂಚಾದ್ ಉಂದು ಸ್ಟವ್ಲ ಅಂಚೆನೆ. ಎಂಕ್ ಏನೆಲ್ಲ ಇತ್ತೆ ಏನ ಪುಲಾವ್ ಪೂರ ಮಲ್ಪುಂಡುಂಡತೆ ಎಂಕ್ ಸರಿ ಎಕ್ಕುಜಿ. ಪಂಡ ನಮ್ಮ ತೊಂದುರ್ದ ತರ ಪೂರ ದೀಂಡ ಅಪಗ ಇಂಚ ಎಕ್ಕುಲವಡ ಆಪುಂಡು. ಇಂಚ ಎಲ್ಲಿ ಅಂಡ ಮಲ್ಲೆ ಆಪುಂಡು. ಒಂಜಿ ಸೈಡ್ ಕಾಯ ಬರ್ತದೆ. ಮೊದಲೇ ಒಂಜಿ ಸೈಡ್ ಕಾಯ ಬರ್ತಂಡು. ಒಂದು ಮೀನ್ದ ತೆತ್ತಿ ಉಂದು. ಉಂದು ಯಾನ್ ಇಂಚೆನೆ ಒರಿಂಡ ತೆರವ ಐಕ್ಕೋಸ್ಕರ ಪಾಡ್ದು ಬುಡ್ನಿ. ಮಲ್ಲ ಮಲ್ಲ ಉಂಡು ಮೀನ್. ಮೊದಲೇ ಈ ಜನ ಏನ ಫೈಟ್ ಬತ್ತಂದ ತಿನ್ನೋಡೆ.
ತುಣೆಡೆ.
ಏ ನಾವು ಹ್ಮ್.
ಬೆಲ್ಲ. ತಿನ್ನೋಡೆ.
ಹಾಂ, ತಿನ್ಲೆ. ವನಸ್ ಮಲ್ಪರಿಜ್ಜಾ?
ಒಂದು ಚಾಕ್ಲೇಟ್.
ಏನ ಮೀನ್ ಫ್ರೈ ಇಲ್ಲ ಆಂಡ್ ಚೂರು ತಿನ್ನೋಡು. ಮೀನ್ ಫ್ರೈ ಇಲ್ಲ ಆಂಡ್ ಮೂಲು ದೀತೆ ಮೀನ್ ಫ್ರೈ. ಮೀನ್ ಫ್ರೈ ಆಂಡ್ ತೌತೆದ ಕಶ್ಪುನು ಬೆಚ್ಚ ದಿಯೆ ಜಿಯಾನ್ಗ್ ವನಸ್ ಕೊರ್ಪೆ ಅಂದ್. ಇಜ್ಜಿಂಡ ಅವು ಅವು ಒಂದು ಒಂದು ದೆತ್ತ್ ತಿನ್ನೊಂದಿಪ್ಪೆ. ಅಂಚ ಆಯನ ಕ್ಯಾಡ್ಬರಿ ಇಜ್ಜಿಗೆ, <coughs> ಕ್ಯಾಡ್ಬರಿ ಇಜ್ಜಿಗೆ. ಇನ್ನು ಮಧ್ಯಾಹ್ನ ಜೋರು ಆಸೆ ಆಂಡ್ ಐಕ್ಕೋಸ್ಕರ ಇನ್ನು ಮೆಲ್ಲ ಕಂಡು ತಿಂತ ಇತ್ತೆ ಬತ್ತದ ನಾಡೊಂದಿತ್ತೆ. ಪಂಡ ಏನು ಕೋಡೆ ತಿಂತ ಕೋಡೆ ತಿಂತ ಅಂದ್ ಇಜ್ಜಿ ಯಾನ್ ತಿಂತೆಜಿ ಇಂದ್. ಯಾನ್ ತಿಂದಾತಂಡು. ಬೇತೆ ಚಾಕ್ಲೇಟ್ ಪೂರ ಇತ್ತಂಡು, ಐಕ್ಕೋಸ್ಕರ ಯಾನ್ ಕ್ಯಾಡ್ಬರಿ ದೆತ್ತೆ ತಿಂದೆ. ಅವ್ಲು ಎಲ್ಲಿ ಇತ್ತೆ ನಾವು ಇತ್ತೆ ನೆನಪಾಂಡ್. ಇತ್ತೆ ಐರ್ದ್ ತಪ್ಪಾಡುಂದಾಂಡ ಇಜ್ಜಿಂಡ ಇತ್ತ ಕೂಡ ಲಡಾಯಿ ಮಲ್ಪೆನಡ. ಐತ್ ಇತ್ತೆ ತಪ್ಪಾಡುಂದಾಂಡ ಇತ್ತೆ ವನಸ್ ಕೊರೊಡು. ಪಂಜಿ ತಲೆ ಇತ್ತೆಂಡ ಆತ ನೆನಪಾಪ್ ಜತೆ. ಅಂಚಾದ್ ಉಂದು ಪೂರ ಚಾಕ್ಲೇಟ್ ಉಂಡು. ಇತ್ತೆ ಅವು ಬೊಡ್ಚಿ, ಕ್ಯಾಡ್ಬರಿ ಬೋಡು ಉಂದು ಇಜ್ಜ ಇನೆಕೆ ಅಂಚ. ಅಪ್ಪ ಸೌಂಡ್ ಉಂಡು, ಸೌಂಡ್ ಮೆಲ್ಲದಿಲ್ಲ.
ಅಂದ್ ಈರ್ನ ಕ್ಯಾಡ್ಬರಿ ಹೊಡೆತನ್ ಬಾಬಾ. ಇದು ತಿಂತಾರತ್ತ ಕೋಡೆ?
ಕ್ಯಾಡ್ಬರಿ ಅತ್ತು.
ಕೋಡೆ.
ಅವು ಕ್ಯಾಡ್ಬರಿ ಅತ್ತು.
ಬೊಕ?
Dairy milk.
ಆ ಡೈರಿ ಮಿಲ್ಕ್ ಕೋಡೆ ಎತ್ತಡವು.
ಕೋಡೆ ಅವಿ ತಿಂದಿ.
ಇಜ್ಜಿ, ರಾತ್ರಿ ತಿಂತಾರೆ ಇರು ಜೆತ್ ತುಂಬೋ.
ಇಜ್ಜಿ.
ತಿಂತಾರೆ.
ಇಜ್ಜಿ.
ಏನ್ ತಿಂದನ್ ಬೊಕ?
ಇಲ್ಲತ್ತು.
ಏರ್ಲತ್ತ? ಈ ರಾತ್ರಿ ಯಾನ್ ಇರೇ ಕಣತ್ ಕೊರಿಯೆ, ತಿಲ್ಲೆ ಬಾಬು ತಿಲ್ಲೆ ತಿಲ್ಲೆ ಎಂದು. ಆ ಈ ತಿಂದಾರು ಅವ್ನು ನೆಪುಂಡ ಈಗ ಆಯ್ ತಿಂತಿಜೆ ಎಂದು ಅಂಚ. ಆ ಫ್ರೆಂಡ್ಸ್, ನನ್ನ ಮೀನು ಫ್ರೈ ಲ್ಯಾಂಡ್ ಜಿಯಾನಿಗೊಂದು ಟೀದ ಸೌಂಡ್ ಒಂದು ಎತ್ತು ಬುಡಿಯದ ಅದ ಪಂಡ ಚೂರು ಸೌಂಡ್ ಮ್ಯೂಟ್ ಇಪ್ಪಡವೇ ಬಾಬಾ. ಕಾಂಡಿಡ್ದೊಕ ಪಾಪ ಟೀ ತೂತುಜೆ, ಟಿವಿ ಬಂದಿತ್ತು ನಿತ್ತೊಂಚೂರು ದೀದ್ ಬುಡ್ನಿ. ಎನ್ನ ತೌತೆದ ಕಶ್ಪುಲ ಕೊದ್ದಿ ತೌತೆದ ಕಶ್ಪು ಕೋಡೆದ ತೌತೆದ ಕಶ್ಪುಲ ಮೀನು ಫ್ರೈಲಿ ಇತ್ತಂಡ ಬೊಕ್ಕ ದಾಲ ಬೋಡೊಂದಿಜ್ಜಿ ಸೋಕುದ ಒಂಜಿ ವನಸ್ ಆಪುಂಡು. ಜಿಯಾನಿಗಿತ್ತೆ ವನಸ್ ಕೊರ್ಪೆ ಅಂಚ. ಆ ಫ್ರೆಂಡ್ಸ್, ನನ್ನ ಗೊತ್ತುಜ್ಜಿ ಎನ್ನ ವೀಡಿಯೋ ಇಡೀ ಕಂಟಿನ್ಯೂ ಆಪುಂಡು ಆತ ಇಡೆಗ್ ಎನ್ ಮಲ್ಪೇನ ಅಂತ ತೂಕ ಏನ ಆಪುಂಡು ಒಂದು ವೀಡಿಯೋನು ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ವೀಡಿಯೋ ಮಲ್ಪರ ಆಯ್ಜಿ, ಇತ್ತೆ ಚಪಾತಿ ಮಲ್ತೊಂದುಲ್ಲೆ. ಯಾನ್ ಕಾಂಡೆದ ನಾಷ್ಟ ಆವಡತ್ತೆ ಎಂಕ್ಲೆಗ್. ಎನ್ನ ಪಪ್ಪ ತಿಂದು ಪೋತುಜೆರ್ ಇನಿ ಎಂಕ್ಲೆ ಖಾಲಿ ಅಪ್ಪಗ್ಲ ಮಗಕ್ಕಲ ಅಂದು. ಆರ್ ಪಂಡೆ ಯಾನ್ ಪಿದಾಯ್ ತಿನ್ಪೇನೆ ಅಂದ್. ಟೈಮ್ ತಿಕ್ಕಿಜರೆಗ್ ಮಸ್ತ್ ಲೇಟ್ ಆತಂಡ ಪಿದಾಡ್ನಾಗ. ಅಂಚಾದ್ ಮೂಲು ಬರ್ಸ ಶುರು ಆತಂತಲೆ, ಬರ್ಸ ಬರೋ ಒಂದೊಂದು ಇಂಚ. ಯಾಲ್ಲ ಒಂಜಿ ಕಡೆಟ್ ಚಪಾತಿ ಮಲ್ತೊಂದುಲ್ಲೆ, ಒಂಜಿ ಕಡೆಟ್ ವಾಷಿಂಗ್ ಮಿಷನ್ ಕುಂಟು ಪಾಡ್ದು ಬಿಡ್ತೆ. ದಾದ ಪಂಡ ಹೊರ ಕುಂಟಾರ್ದಗ ಅಂದ್ ದಾದ ಇತ್ತೆ ನನ್ನ ಜಿಯಾನಗ್ಲ ರಜೆ ಉಂಡತೆ 4 ದಿನ. ಐಕೋಸ್ಕರ ಒರ ಎನ್ನ ಕೆಲಸ ಮಲ್ತಿಗೆ ತೊಂಬೆಂಡ ಬೊಕ್ಕ ಎಂಕ್ ಆತ ಟೆನ್ಷನ್ ಆಪುಜಿ, ಜಿಯಾನಗ್ ಪೂರ ಓದಾನ ಪೂರ ಕೆಲಸ ಮಲ್ಪೊಲಿ ಇಂದ್. ಅಂಚ ಜಿಯಾನ್ ಲಕ್ಕದಿಜಿ. ಅಂಚ ಅದೆನ್ನ ಇಲ್ಲು ಪೂರ ದಾಲ ಒತ್ತಾರೆ ಆತಿಜಿ. ನಾನು ಲಕ್ಕಿ ಬೊಕ್ಕನೆ ಅಂಡ್ ಇಲ್ಲು ಪೂರ ಒತ್ತಾರೆ ಮಲ್ಪರ. ರಜೆ ತಾನೇ ಏನಂತ ಲೇಟ್ ಆಪುಂಡು ಕೆಲಸ ಪೂರ. ದಾದ ಪಂಡ ಇತ್ತ ಖಾಲಿ ಚಪಾತಿ ಮಾತ್ರ ಮಲ್ಪರ, ನುಪ್ಪು ಪೂರ ಎನ್ಕ್ ಜಿಯನ್ನ ಪೊಪ್ಪನ ಟಿಫಿನ್ ಮಲ್ಪೈತೆ. ಅಪ್ಪಗ ಎಂಕ್ಲೆಗ್ ಇಪ್ಪುಂಡು ಐಟೆ ಸುಧಾರ್ಪುನು. ಅಂಚದ ಎಂಕ್ ದಾಲ ಹೆಚ್ಚು ಕೆಲಸ ಒರಿಯುಜಿ. ಚಪಾತಿಗೆ ನೆಯ್ ಪಾಂಡೆ ಎಡ್ಡೆ ಆಪುಂಡು. ಯಾನೊಂದು ಊರುಡು ಕನತ್ರ ನೆಯ್ ಎನ್ನ ಅಕ್ಕ ಕೊರ್ತನು. ಒಲ್ಲ ಖಾಲಿ ಆವೊಂದು ಬತ್ತುಂಡು. ಊರ್ದ ನೆಯ್ ಅಂತ ಪರಿಮಳ ಯಾನ್ ಎನ್ನೊಂದುಲ್ಲೆ ನನ ಏಪ ಎಂಕ್ ನೆಯ್ ನೆಯ್ ತಿಕ್ಕೊಂಡು ಉಂಡು. ದಾದ ಪಂಡ ಮೂಲು ಅಂಗಡ್ಡ್ ಪೂರ ತಿಕ್ಕುಂಡು, ಅಂಗಡ್ದ ಪೂರ ಆತ್ ಪರಿಮಳ ಇಪ್ಪುಜಿ. ಊರ್ದ ನೆಯ್ ಪರಿಮಳ ಬರ್ಪಿಲೆಕ ಎಂಕ್ ಮಲ್ಪರ ಬರ್ಪುಜಿ. ಒರ ಒಂದ್ಸರ್ತಿ ಅಂಚೆನೆ ಪೂರ ಐತ ಬಾವೆ ಪೂರ ದೆತ್ತ್ ದೀದಿತ್ತೆ. ಬೊಕ್ಕ ಯಾನ್ ದಕ್ಕಿನಿ ಇಂಕ ಅವು ಈನ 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 ಆಂಡಂದೆ ಗೊತ್ತುಜ್ಜಿ, ಪೂರ ಹಾಳಾದಿತ್ತಂಡವು. ಇತ್ತೆಡ್ ಕಪ್ಪು ಕಪ್ಪು ಆಪುಂಡತೆ, ಅಂಚ ಆದಿತ್ತಂಡ್.
ಏನಂದಿಲ್ಲ, ಒಂಜಿ ಕಡೆಟ್ ಕುಂಟಾಡ್ದೊಂದು ಇತ್ತೆ ಲೆಕ್ಕನೆ ಬೊಕ್ಕೊಂಜಿ ಕಡೆಟ್ ಜಿಯಾನ್ ಲಕ್ಕೆಂಡ ಪೂರ ಪೂರ ಕ್ಲೀನ್ ಮಲ್ತ್ ದೀಪೆ ಪಂದ್. ಆಯ್ತು, ಪೂರ ನಾಷ್ಟ ಪೂರ ಕೊರ್ತಾಯ್ ಬೊಕ್ಕ ಅಂಚ. ಗೊತ್ತುಜಿ, ಕಾಂಡೆ ಪಂಡ ಫುಲ್ಲು ಕೊಲ್ಲುದು ಬೊಕ್ಕ ಒಂಜಿ ತರೆ ಶೆಡ್ಪುಂಡು. ಒಂಜಿ ಸರ್ತಿ ಒಂಜಿ ಸೈಡ್ ತರೆ ಶೆಡ್ತು ಒಂದುಂಡು, ಕಣ್ಣೆಲ್ಲ ಪೂರ ಕಪ್ಪಾತನತೆ. ಎಂಕ್ ಒಂಚೂರು ನಿದ್ರೆ ಕಮ್ಮಿ ಆಂಡ ಅಂಚ ಆಪುಂಡು, ತರೆ ಶೆಡ್ಪರ ಶುರು ಆಪುಂಡು. ಜಿಯನ್ನ ಪುಪ್ಪಲ ಬರ್ಪುಂಡು, ಲೇಟ್ ಆಪುಂಡು ಒರ ಒರ. ಅಪಗೇನಾಪುಂಡು, ಎಂಕಲ್ನ ಜೆಪ್ಪುನ ಟೈಮ್ಲ ಕರಿಯೋಡತೆ. ಅಂಚ ಆದ್ ನಿದ್ರೆ ಕಮ್ಮಿ ಆಪುಂಡು. ಕಾಂಡೆಲ ಬೇಗ ಲಕ್ಕುದು ಟಿಫಿನ್ ಅವು ಉಂದು ಪೂರ ಮಲ್ಪೊಡಾಪುಂಡು. ಜಿಯಾನ್ಗ್ ಸ್ಕೂಲ್ ಇತ್ತೆ ಎಂಕ್ ಜೆಪ್ಪರ್ಲ ತಿಕ್ಕುಜಿ ಮಧ್ಯಾಹ್ನಲ ಅಂಚ. ಆ ಫ್ರೆಂಡ್ಸ್, ಇನಿತ ಎಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ಎನ್ನ ಕಣ್ಮೊನೆ ದರ್ತದಂಡು ತರೆ ಶೆಟ್ಟ ಅಂಚ. ಇನಿತ ಎಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವೀಡಿಯೋ ತಿಕ್ಕುವೆ. ಅತ್ತಂಟ ಮಾತೆರೆಗ್ಲ ಬಾಯ್ ಬಾಯ್.